Hello guys, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಮಾನಸ, ವೈಫ್ ಆಫ್ ಸಂಜೀವ್ ಅಂತೇಳಿ, ಊರು ಉಡುಪಿ ಭಾಗದವರು, ವಯಸ್ಸು 37 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಬೇಕಾಗಿರುವ ಸಹಾಯ ಸೀಲ್ ಓಪನ್ ಮಾಡಬೇಕು ಅಂತೇಳಿ ತಿಳಿಸಿರೋದು, ಅಂದರೆ ತೂತಿನ ಒಂದು ಸೀಲನ್ನು ಓಪನ್ ಮಾಡಿಸಿಕೊಳ್ಳೋದಕ್ಕೆ ಗೆಳೆತನ ಬೇಕು ಅಂತೇಳಿ ತಿಳಿಸಿರೋದು. ಸ್ಥಳ ಮನೆಯಲ್ಲೇ ಬಗ್ಗಿ ಕೊಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಜೀವನದ ಸ್ಥಿತಿ ಗಂಡನಿಂದ ದೂರ ಇದ್ದು 3 ವರ್ಷ ಆಗಿದೆ, ಹಾಗಾಗಿ ತೂತಿಗೆ ಸುಖ ಇಲ್ಲ, ತೂತಿಗೆ ಸುಖವನ್ನು ಕೊಡ್ತಕ್ಕಂತಹ ಗೆಳೆತನ ಬೇಕು ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಪರಸ್ತ್ರೀ ಸಹವಾಸ ಮಾಡೋದ್ರಿಂದ ಕೆಟ್ಟ ಪರಿಣಾಮಗಳ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ತೂತಿನ ಸೀಲ್ ಓಪನ್ ಮಾಡೋದಕ್ಕೆ ಅವಕಾಶ ಇದೆ, ಬಂದು ಸುಖವನ್ನು ಕೊಡ್ಬೋದು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು, ಹೌದು ಗಂಡನಿಂದ ದೂರ ಆಗಿರೋದು ನಿಜ, ಅದರ ಜೊತೆಗೆ ತೂತಿಗೆ ಸುಖ ಇಲ್ಲದಿರುವುದು ಕೂಡ ನಿಜಾನೇ ಅಂತೇಳಿ ತಿಳಿಸಿದ್ದಾರೆ. ಎರಡನೇದು, ಗಂಡನ ಬುಲ್ಲಿ ತುಂಬಾ ಚಿಕ್ಕದಿದೆ, ಅಂದರೆ ಕೇವಲ 3 ಇಂಚು ಇದೆ ಅಂತೇಳಿ ತಿಳಿಸಿರೋದು. ಹಾಗಾಗಿ ಮದುವೆ ಆಗಿದ್ರು ಕೂಡ ನನ್ನ ಸೀಲ್ ಓಪನ್ ಆಗಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಇದುವರೆಗೆ ಮಕ್ಕಳು ಕೂಡ ಆಗಿಲ್ಲ. ಇನ್ನು ಸದ್ಯ ಅವರನ್ನು ಬಿಟ್ಟಿದ್ದೇನೆ, ಈಗ ಒಂಟಿಯಾಗಿರೋದು, ಬಂದು ಸುಖವನ್ನ ಕೊಡಿ ಅಂತೇಳಿ ಮಾಹಿತಿಯನ್ನ ಕೊಟ್ಟಿರೋದು. ಸೊ ಇದಿಷ್ಟು ಕೂಡ ತೂತಿನ ಸೀಲ್ ಓಪನ್ ಮಾಡುವುದಕ್ಕೆ ಅವಕಾಶ ಇದೆ ಅಂತೇಳಿ ಇನ್ಫಾರ್ಮೇಶನ್ ಕೊಟ್ಟಿರೋದು. ಇನ್ನು ಗುಂಡು ತುಂಡು ತಂದು ಚೆನ್ನಾಗಿ ತೆಂಗಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಸೊ ನಾನು ಡ್ರಿಂಕ್ಸ್ ಮಾಡುವ ಕಾರಣ ಹೀಗೆ ಹೇಳಿದ್ದೇನೆ ಅಂತೇಳಿ ತಿಳಿಸಿರೋದು. ಅಂದ್ರೆ ಇವರಿಗೆ ಕುಡಿಯುವ ಚಟ ಕೂಡ ಇದೆ ಅಂತೇಳಿ ತಿಳಿಸಿದ್ದಾರೆ. ಒಂದು ಬಿಯರು ಅಥವಾ ವಿಸ್ಕಿ ತಂದ್ರೆ ತುಂಬಾನೇ ಒಳ್ಳೆಯದು, ಆದ್ರೆ ಇದು ಕೂಡ ಆರೋಗ್ಯಕ್ಕೆ ಹಾನಿಕರ, ಅದೊಂದು ಗಮನ ಇರಲಿ ಅಂತೇಳಿ ತಿಳಿಸಿದ್ದಾರೆ. ಕಬಾಬ್ ಜೊತೆಗೆ ಮನೆಯ ಬಾಗಿಲಿಗೆ ಬಂದರೆ ಸುಖವನ್ನು ಕೊಟ್ಟು ಎಂಜಾಯ್ ಮಾಡುತ್ತೇನೆ, ಬೇಗ ವಿಳಾಸಕ್ಕೆ ಬಂದು ಕರೆ ಮಾಡಿ ಅಂತೇಳಿ ತಿಳಿಸಿರೋದು. ಒಬ್ಬ ಮುದುಕ ಆಗಿದ್ರು ಕೂಡ ಕೊಡೋದಕ್ಕೆ ರೆಡಿ ಇದ್ದೇನೆ, ಬಂದು ಸುಖವನ್ನು ಕೊಡಿ ಅಂತೇಳಿ ಇದಿಷ್ಟು ಗುಂಡು ತುಂಡು ತಂದು ಚೆನ್ನಾಗಿ ದೆಂಗಬೇಕು ಅಂತೇಳಿ ಇನ್ಫಾರ್ಮೇಶನ್ ಕೊಟ್ಟಿರೋದು. ಸೊ ಇದಿಷ್ಟು ಕೂಡ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳಾಗಿರುತ್ತೆ. ಇನ್ನು ಕೊನೆಯದಾಗಿ ಪರಸ್ತ್ರೀ ಸಹವಾಸದ ಕೆಟ್ಟ ಪರಿಣಾಮಗಳ ಬಗ್ಗೆನೂ ಕೂಡ ಕೆಲವೊಂದು ಇನ್ಫಾರ್ಮೇಶನ್ ಕೊಟ್ಟಿರೋದು. ಮೊದಲನೇದು ಪಾರಿವಾರಿಕ ಸಮಸ್ಯೆಗಳು, ಅಂದರೆ ಮನೆಯಲ್ಲಿ ಕಲಹ ಆಗುತ್ತೆ ಅಂತೇಳಿ ತಿಳಿಸಿರೋದು. ಅಂದರೆ ಕಟ್ಟಿಕೊಂಡ ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀ ಸಹವಾಸ ಮಾಡಿದರೆ ಪರಿವಾರದಲ್ಲಿ ಸಮಸ್ಯೆ ಬರುತ್ತೆ ಅಂತೇಳಿ ತಿಳಿಸಿರೋದು. ಇನ್ನು ಕೆಟ್ಟ ಹೆಸರು ಕೂಡ ಬರುತ್ತೆ, ಸಮಾಜದಲ್ಲಿ ಮಾನಹಾನಿ ಆಗುವುದು ಕೂಡ ಖಚಿತ ಅಂತೇಳಿ ತಿಳಿಸಿರೋದು. ಮೂರನೇದು ಆತ್ಮನಿಷ್ಠೆಗೆ ಧಕ್ಕೆ ಬರುತ್ತೆ, ಅಂದರೆ ಆತ್ಮವಿಶ್ವಾಸ ಕಳೆದುಕೊಳ್ಳುತ್ತೀರಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ನಾಲ್ಕನೇದು ಆರ್ಥಿಕ ನಷ್ಟ ಕೂಡ ಆಗುತ್ತೆ, ಅಂದರೆ ಕಟ್ಟಿಕೊಂಡ ಹೆಂಡತಿಯನ್ನು ಸುಖಪಡಿಸುವುದರ ಜೊತೆಗೆ ಆ ಸೆಟಪ್ಗೂ ಕೂಡ ಒಂದೊಳ್ಳೆ ಹಣಕಾಸಿನ ಒಂದು ನೆರವು ಕೂಡ ಆಗೋದ್ರಿಂದ ಹಣಕಾಸಿನ ತೊಂದರೆ ಕೂಡ ಆಗುತ್ತೆ ಅಂತೇಳಿ ತಿಳಿಸಿರೋದು. ಐದನೇದು ಆರೋಗ್ಯದ ಸಮಸ್ಯೆಗಳು, ಅಂದರೆ ಮಾನಸಿಕವಾಗಿ ಮತ್ತು ದೈಹಿಕ ಅಶಾಂತಿ ಉಂಟಾಗಿ ಅನಾರೋಗ್ಯಕ್ಕೆ ತುತ್ತಾಗುವ ಒಂದು ಸಾಧ್ಯತೆ ಕೂಡ ಇರುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಕೂಡ ಈ ಒಂದು ಪ್ರೊಫೈಲ್ಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಇವರ ಒಂದು ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.